ಎಲ್ರಿಗೂ ನಮಸ್ಕಾರ ಆಸ್ತಿಕ ಬಂಧುಗಳೇ. ಇವತ್ತು ದಿವಸ ಮತ್ತೊಂದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಶ್ರೀ ಆಂಜನೇಯ ಕ್ಷೇತ್ರವನ್ನು ತಮ್ಮೆಲ್ಲರೂ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದು ಪರ್ವತಾಂಜನೇಯ ಅಂತೇಳಿ ಈ ದೇವಾಲಯದ ಹೆಸರು ಕರೀತಾ ಇದ್ದಾರೆ. ಇದು ನಿಮಗೆ ಅಡ್ರೆಸ್ ವಿಳಾಸವನ್ನು ಕೊಡ್ತಾ ಇದ್ದೇನೆ. ತುಮಕೂರಿಗೆ ಬಂದು ತುಮಕೂರಿಂದ ಸಿದ್ಧಗಂಗಾ ಮಠಕ್ಕೆ ಬರಬೇಕು. ಸಿದ್ಧಗಂಗಾ ಮಠದ ಹಿಂಭಾಗ ಮಾರನಾಯಕನ ಪಾಳ್ಯ ಅಂತಿದೆ. ಅಲ್ಲಿ ಈ ಸ್ವಾಮಿ ಸ್ಥಿತನಾಗಿ ನೆಲೆಸಿರ್ತಕ್ಕಂಥದ್ದು. ನಿನ್ನೆ ನಡೆದಂಥ ಶ್ರೀರಾಮಲಲ್ಲಾ ಕಾರ್ಯಕ್ರಮದ ಪ್ರಯುಕ್ತ ಈ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಜೋರಾಗಿತ್ತು. ಅತ್ಯುತ್ತಮ ಭರ್ಜರಿಯಾಗಿ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಟ್ರು. ಕಾರ್ಯಕ್ರಮದಲ್ಲಿ ಒಂದು ವಿವರಣೆಯನ್ನು, ತುಣುಕು ನೋಟವನ್ನು ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾ ಇದ್ದಾರೆ ನೋಡಿ. ವೀರ ಮಹಾಗಣಪತಿಯ ದರ್ಶನ ತಮಗೆಲ್ಲರೂ ಮಾಡಿಸ್ತಾ ಇದ್ದಾರೆ ನೋಡಿ. ಇದು ರಾಮಲಲ್ಲಾ ಕಾರ್ಯಕ್ರಮದ ಪ್ರಯುಕ್ತ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದಂಥ ಕಾರ್ಯಕ್ರಮ ನೋಡಿ. ಆ ದೇವಸ್ಥಾನ ಆಂಜನೇಯ ಪರ್ವತಾಂಜನೇಯ ಸ್ವಾಮಿ ದೇವಸ್ಥಾನ ಹೊರಾಂಗಣ ನೋಟ. ಒಂದು ಸುತ್ತಲೂ ಒಂದು ತೋಟದ ಬಯಲು, ತೋಟದಲ್ಲಿ ಕಾಡಿನ ತೋಟದ ಮಧ್ಯದಲ್ಲಿ ನೆಲೆಸಿರ್ತಕ್ಕಂಥ ಸ್ವಾಮಿ. ಸುತ್ತಲೂ ಸಹ ತೋಟದ ವಿವಿಧ ವಿವಿಧ ಗಿಡಗಳಿಂದ ಮರಗಳಿಂದ ಅಲಂಕಾರವಾಗಿರ್ತಕ್ಕಂಥ ದೇವಸ್ಥಾನ ಇದು. ದೇವಸ್ಥಾನ ಸುತ್ತಲೂ ವಿವಿಧ ರೀತಿಯ ಜಾತಿಯ ಮರಗಳನ್ನು, ಮಾವಿನ ತೆಂಗಿನ ಮರ, ಪ್ರತಿಯೊಂದು ಮರಗಳನ್ನು ಹಾಕಿದ್ದಾರೆ. ಅಲ್ಲಿ ಆಂಜನೇಯನ ಬಂಟರನ್ನು ನೋಡಿ, ಕೋತಿಗಳು ಆಂಜನೇಯನ ಬಂಟರು ಕೋತಿಗಳ ಆಟ ನಡೀತಾ ಇದೆ, ಎರಡುವೆ ತೋರಿಸ್ತಾ ಇದ್ದಾರೆ. ಅಲ್ಲಿ ವಿಶೇಷವಾಗಿ ಕೋತಿಗಳನ್ನು ಸಾಕ್ತಾ ಇದ್ದಾರೆ. ಅಲ್ಲಿ ಯಾವಾಗಲೂ ಅಷ್ಟೇ ಕೋತಿಗಳಿಗೆ ಆಹಾರ ಕೊಟ್ಟು ಕೋತಿಗಳಿಗೆ ಒಂದು ವ್ಯವಸ್ಥೆ, ಒಂದು ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ದೇವಸ್ಥಾನದ ಸುತ್ತಲೂ ಇರ್ತಕ್ಕಂಥ ಒಂದು ನೋಟ. ಇದನ್ನು ಪರ್ವತಾಂಜನೇಯ ಸ್ವಾಮಿ ಅಂತೇಳಿ ಕರೀತಾರೆ. ಪರ್ವತ ಸ್ವಲ್ಪ ಇದು ಎತ್ತರವಾದ ಪ್ರದೇಶದಲ್ಲಿ ನೆಲೆಸಿರೋದ್ರಿಂದ ಇದನ್ನು ಪರ್ವತಾಂಜನೇಯ ಅಂತೇಳಿ ಹೆಸರನ್ನು ಕರೀತಿದ್ದಾರೆ. ಇದು ಗರುಡಗಂಬ ಸ್ವಾಮಿ, ಆಂಜನೇಯ ದೇವಸ್ಥಾನದ ಮುಂದೆ ಇರ್ತಕ್ಕಂಥ ಗರುಡಗಂಬ ನೋಡಿ. ಬೆಟ್ಟದ ಸುತ್ತಲೂ ನೋಡಿ, ಸುತ್ತಲೂ ಬೆಟ್ಟ ಇದೆ ನೋಡಿ. ಶ್ರೀಗಂಗಾ ಬೆಟ್ಟ ಹಿಂಭಾಗ ಇರ್ತಕ್ಕಂಥ ದೇವಸ್ಥಾನ ಇದು ನೋಡಿ. ಅಲ್ಲಿ ಬೆಟ್ಟ ತೋರಿಸ್ತಾ ಇದ್ದಾರೆ. ಸುತ್ತಲೂ ಬೆಟ್ಟದ ಮಧ್ಯದಲ್ಲಿ ಈ ದೇವಸ್ಥಾನ ಇರ್ತಕ್ಕಂಥದ್ದು. ಅದಕ್ಕೆ ಇದನ್ನು ಪರ್ವತಾಂಜನೇಯ ಅಂತ ಕರೀತಾರೆ. ತಾವೆಲ್ಲರೂ ಸಹ ನಮ್ಮ ದೈವ ಚಾನಲನ್ನು ವೀಕ್ಷಣೆ ಮಾಡಬೇಕು. ಯಾಕೆಂದರೆ ಇಂಥ ಪುರಾಣ ಪ್ರಸಿದ್ಧ ಕ್ಷೇತ್ರಗಳನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತರುವಂಥ ವಿಚಾರ. ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಆಗಿ ವ್ಯೂಸ್ ಮಾಡಬೇಕು, ಲೈಕ್ ಮಾಡಬೇಕು. ಯಾಕೆಂದರೆ ನಾವೆಲ್ಲ ನಮ್ಮ ಭಾರತ ಸನಾತನ ಸಂಸ್ಕೃತಿ ಇರ್ತಕ್ಕಂಥ ದೇವಾಲಯಗಳ ಪರಿಚಯ ಮಾಡ್ತಾ ಇದ್ದೀವಿ. ಉತ್ಸವ ಮೂರ್ತಿ ದೇವಾಲಯ ಗರ್ಭಗುಡಿಯಲ್ಲಿ ಉತ್ಸವ ಮೂರ್ತಿನ ತೋರಿಸ್ತಾ ಇದ್ದಾರೆ. ಇದು ಜಾತ್ರೆಗಳಿಗೆ ಬಳಸ್ತಕ್ಕಂಥ ಉತ್ಸವ ಮೂರ್ತಿ, ಹೊರಗಡೆ ತೆಗೆದು ಉತ್ಸವವನ್ನು ನಡೆಸ್ತಕ್ಕಂಥ ಆಂಜನೇಯನ ಮೂರ್ತಿ, ಶ್ರೀರಾಮಚಂದ್ರ ಪ್ರಭು, ಶ್ರೀರಾಮಚಂದ್ರ ಪ್ರಭು ಸೀತಾ ಸಮೇತ ಲಕ್ಷ್ಮಣ ಸಮೇತ ಆಂಜನೇಯ ಸ್ವಾಮಿ. ಇದು ಉತ್ಸವ ಮೂರ್ತಿ. ಅದಕ್ಕೂ ಉತ್ತಮವಾಗಿ ಅಲಂಕಾರ ಮಾಡಿದ್ದಾರೆ ನಿನ್ನೆ ರಾಮಲಲ್ಲ ಪ್ರಯುಕ್ತ ನೋಡಿ. ಗರ್ಭಗುಡಿಯನ್ನು ತೋರಿಸ್ತಾ ಇದ್ದಾರೆ. ಶ್ರೀ ರಾಮಲಲ್ಲನ ಬಂಟ, ರಾಮಲಲ್ಲನ ಬಂಟ ಆಂಜನೇಯ ಸ್ವಾಮಿ ಪರ್ವತನ ಒಂದು ಕೈಲಿ ಹಿಡ್ಕೊಂಡು ಚಿನ್ನದಲ್ಲಿ ಬೆಳ್ಳಿ ಮಾಡಿದ್ದಾರೆ ನೋಡಿ. ಕೈಯಲ್ಲಿ ಪರ್ವತ ಹಿಡಿದು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಆ ಬೆಟ್ಟದ ಮೇಲೆ ಕೆತ್ತನೆ ಮಾಡಿರ್ತಕ್ಕಂಥ ದೇವಸ್ಥಾನ ಗರ್ಭಗುಡಿಯನ್ನು ತದೇಕ ಚಿತ್ತದಿಂದ ನೋಡಿ, ಭಕ್ತಿಪೂರ್ವಕವಾಗಿ ನೋಡಿ, ಒಂದು ಲೈಕ್ ಕೊಡಿ. ಎಷ್ಟು ಚೆನ್ನಾಗಿ ರಾಮಲಲ್ಲನ ಕಾರ್ಯಕ್ರಮದ ಪ್ರಯುಕ್ತ ಅಲಂಕಾರ ಹೆಂಗೆ ಮಾಡಿದ್ದಾರೆ ನೋಡಿ. ಜನಸಾಗರವೇ ಇತ್ತು. ಮತ್ತು ಊಟದ ವ್ಯವಸ್ಥೆ, ಬಂದಿರತಕ್ಕಂಥ ಜನಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದರು. ಅತ್ಯುತ್ತಮವಾಗಿ ದೇವಸ್ಥಾನದ ಅಲಂಕಾರ ಇದೆ. ಪೂಜಾ ಕಾರ್ಯಕ್ರಮವು ಚೆನ್ನಾಗಿ ನಡೀತಾ ಇದೆ.
ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಚರಣೆ ಮಾಡೋದು. ಬಂದಿರತಕ್ಕಂಥ ಎಲ್ಲರಿಗೂ ಸಹ ಶ್ರೀರಾಮಲಲ್ಲ ಪ್ರಯುಕ್ತ ಪ್ರಸಾದ, ಭಜನೆ ಕಾರ್ಯಕ್ರಮ ಮತ್ತು ಮುಂತಾದ ಕಾರ್ಯಕ್ರಮಗಳನ್ನು, ಭಕ್ತಿಗೀತೆಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ನೋಡಿ, ರಾಮ ರಸಾಯನ ಒಂದು ಭಕ್ತಿಗೀತೆಗಳು, ಮಜ್ಜಿಗೆ, ಪಾನಕ, ಪ್ರಸಾದ ಎಲ್ಲ ವಿತರಣೆ ಇದೆ ನೋಡಿ. ಶ್ರೀರಾಮಚಂದ್ರ ಪ್ರಭುವಿನ ಸಮೇತ ಬೆಟ್ಟವನ್ನು ಹೆಂಗೆ ಹೊತ್ತು, ಸಂಜೀವಿನಿ ಬೆಟ್ಟವನ್ನು ಹೊತ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೆತ್ತಿದ್ದಾರೆ. ತದೇಕ ಚಿತ್ತದಿಂದ ನೋಡಿ, ಭಕ್ತಿ ಭಾವನೆ ಬರ್ತಕ್ಕಂಥದ್ದು ನಮ್ಮೆಲ್ಲರಲ್ಲೂ ಸಹ. ನಮ್ಮ ದೇಶದಲ್ಲಿ ಆಂಜನೇಯ ಮತ್ತು ಶ್ರೀರಾಮಚಂದ್ರ ಪ್ರಭು ದೇವಸ್ಥಾನಗಳೇ ಹೆಚ್ಚು. ನಮ್ಮ ದೈವ ಚಾನೆಲ್ನ ಒಂದು ಶಕ್ತಿ ಏನಪ್ಪ ಅಂತಂದರೆ, ಪುರಾಣ ಪ್ರಸಿದ್ಧ ಕ್ಷೇತ್ರಗಳು ತೋರಿಸೋದೇ ನಮಗೊಂದು ಆನಂದ. ದೇವಸ್ಥಾನ ಸಹ ತುಂಬ ತುಂಬ ಹಳೆಯವಾದ ದೇವಸ್ಥಾನ ಇದು. ಇತ್ತೀಚೆಗೆ ಸುಣ್ಣ ಬಣ್ಣ ಮಾಡಿ ನವೀಕರಣ ಮಾಡಿದ್ದಾರೆ. ಇವೆಲ್ಲವೂ ಸಹ ಉತ್ಸವ ಮೂರ್ತಿ. ಸೀತಾಮಾತೆ ನೋಡಿ, ಸೀತಾಮಾತೆಯ ಉತ್ಸವ ಮೂರ್ತಿ ಇಟ್ಟಿದ್ದಾರೆ ನೋಡಿ, ಅಲಂಕಾರ ಮಾಡಿದ್ದಾರೆ. ಚಿಕ್ಕ ದೇವಸ್ಥಾನ ತುಂಬ ಚೊಕ್ಕವಾಗಿದೆ. ತಾವೆಲ್ಲರೂ ಇಂಥ ಪುಣ್ಯಕ್ಷೇತ್ರಕ್ಕೊಂದ್ಸರಿ ಬಿಡುವು ಮಾಡ್ಕೊಂಡು ಭೇಟಿ ಕೊಡಿ. ಅಲ್ಲಿರ್ತಕ್ಕಂಥ ಧನಾತ್ಮಕ ಶಕ್ತಿಯನ್ನು ತಾವೆಲ್ಲರೂ ಪಡ್ಕೋಬೇಕು ಅಂತೇಳಿ ತಮ್ಮ ಹತ್ರ ವಿನಮಿ ಮಾಡ್ತಾಯಿದ್ದೀನಿ. ನೋಡಿ, ಶ್ರೀರಾಮಚಂದ್ರ ಲಕ್ಷ್ಮಣ ಸಮೇತ ಪ್ರಭು. ತಾವೆಲ್ಲರೂ ಸಹ ಈ ವಿಡಿಯೋ ನೋಡೋದಕ್ಕೆ ನಮಸ್ಕಾರಗಳು, ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.